ಇದ್ದಕ್ಕಿದ್ದಾಗೆ ಮೈಸೂರಿನಲ್ಲಿ ಒಂದು ಫಂಕ್ಷನ್ನಲ್ಲಿ ಗಿರಿಜಮ್ಮ ಹೇಳಿದ್ದಾರೆ, ನನ್ನ ಹೆಸರು ಹೇಳೋದು ಬೇಡ ಅಂತೇಳಿ. ಮೊದಲೇ ಈ ಸಂದರ್ಶನದ ಮೊದಲೇ ನೀನು ಹೇಳಿರೋದ್ರಿಂದ ನಾನು ಅದು ಗಿರಿಜಮ್ಮ ಅಂತೇಳಿ ಹೇಳ್ತೀನಿ.
ನನಗೆ ಗೊತ್ತು ಸರ್, ತುಂಬ ದಿನದಿಂದ.
ಪುಣ್ಯಾತ್ಗಿತ್ತಿ ಆಕೆ, ಪುಣ್ಯಾತ್ಗಿತ್ತಿ ಅಂತ ವ್ಯಕ್ತಿ. ನಾನು ಆಗ ಹೇಳ್ತಾ ಇದ್ದೆ, ಬಂಗಾರದ ಮನುಷ್ಯ ಮನುಷ್ಯಿ ಯಾಕೆ ಅಂತೇಳಿ, ದಾನಶೂರ ಕರ್ಣ ಅಲ್ಲ ಕರ್ಣಿ ಅಂತೇಳಿ. ಅವರು ಮೊನ್ನೆ ಅಶ್ವಥ್ ಅವರ ಒಂದು ಹಂಡ್ರೆಡ್ ಇಯರ್ಸ್ ಫಂಕ್ಷನ್ನಲ್ಲಿ ಪಕ್ಕದಲ್ಲಿ ಕೂತ್ಕೊಂಡಿದ್ದು, ನಿಮ್ಗೆ ಗೊತ್ತು ಗೊತ್ತಾ ಇವರನ್ನು ನಾನು ಇಲ್ಲಿ ಆಶ್ರಮದಲ್ಲಿ ಸೇರಿಸ್ತೇನೆ ಅಂತೇಳಿ. ಯಾರನ್ನು? ಶೈಲೇಶ್ ಅವರನ್ನು. ಹೌದಾ, ಆಶ್ರಮ ಸೇರ್ಲಿಕ್ಕೆ ಅವರು ಇಷ್ಟಪಡಲಿಲ್ಲಲ್ಲ, ನಾನು ನಾನು ಟ್ರೈ ಮಾಡಿದ್ದೆ ಅವ್ರಿಗೊಂದು ಬದುಕು ಕೊಡೋಣ ಅಂತೇಳಿ, ಅದು ಇಷ್ಟಪಡಲಿಲ್ಲ. ನೀವು ಹೇಗೆ ಇದು ಮಾಡಿದ್ರಿ? ಅಯ್ಯೋ ಅದೊಂದು ದೊಡ್ಡ ಕತೆ ಅಂತೇಳಿ ಆ ಕತೆ ಹೇಳಲಿಕ್ಕೆ ಶುರು ಮಾಡಿದರು. ಬರೋದೇ ಇಲ್ಲ ಅಂತ ಕೊನೆಗೆ ಅಲ್ಲಿ ಹೋಗಿ ತೋರಿಸಿ ಇದು ಇಷ್ಟು ಚೆನ್ನಾಗಿದೆ ಅಂತೇಳಿ ಕನ್ವಿನ್ಸ್ ಮಾಡಿಸಿ ದುಡ್ಡಿನ ವ್ಯವಸ್ಥೆ ಹೇಗೆ ಮಾಡೋದು ಏನು ಅಂತ ಆ ಆಶ್ರಮಕ್ಕೆ ಹತ್ತು ಸಾವಿರ ರೂಪಾಯಿ ಇದು ಫುಡ್ಡು ಇದೆಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ ನೋಡ್ಕೊಳ್ತಾರೆ ಅಂತ ಕನ್ವಿನ್ಸ್ ಆಗಿದೆ ಗಿರಿಜಮ್ಮನಿಗೆ. ಸೊ ಹತ್ತು ಸಾವಿರ ರೂಪಾಯಿ ಆದರೆ ಪರವಾಗಿಲ್ಲ ಅಂತ ಅವ್ರನ್ನ ಅಲ್ಲಿ ಸೇರಿಸಿದರು. ಸೇರಿಸಿದಾಗ ಅಲ್ಲಿ ಅವು ಇವರಿಗೆ ಇಷ್ಟ ಆಗಲಿಲ್ಲ. ಮತ್ತು ಯಥಾ ಪ್ರಕಾರ ಏನು ಸ್ವಾಭಿಮಾನ, ಅಲ್ಲಿ ಅವರು ಪಕ್ಕದಲ್ಲಿದ್ದಾರೆ, ಅಲ್ಲೆಲ್ಲೋ ದೇವಸ್ಥಾನಕ್ಕೆ ಹೋಗಿ ಹಾಡು ಹಾಡಬೇಕಂತೆ, ನನ್ನಂಥವಳು ಅಲ್ಲಿ ಹೋಗಿ ಹಾಡೋದು ಹೇಗೆ, ಇಂಥ ಇಂಥೆಲ್ಲ ಸಮಸ್ಯೆಗಳು ಅವರಿಗೆ. ಸೊ ಇವರೇನು ಮಾಡಿದರು, ಇನ್ನು ಅವ್ರದ್ದು ಇನ್ನೊಂದು ಆಶ್ರಮ ಇದೆ, ಆ ಆಶ್ರಮಕ್ಕೆ ಕಳಿಸೋಣ ಅಂತೇಳಿ ಅಲ್ಲಿ ನೋಡಿದರೆ ಅದು ಇಪ್ಪತ್ತು ಸಾವಿರ ರೂಪಾಯಿ ಅದರ ವೆಚ್ಚ. ಇಪ್ಪತ್ತು ಸಾವಿರ ನಮಗೆ ಬರ್ಡನ್ ಆಗುತ್ತೆ. ಇಪ್ಪತ್ತು ಸಾವಿರ ಒಬ್ಬರ ಸಂಬಳ ಈಗ ಈಗಿನ ದಿನಗಳಲ್ಲಿ. ಅಂಥದ್ದನ್ನು ಒಬ್ಬರಿಗೆ ಕೊಡೋದಂದರೆ, ಅದು ಅಲ್ಲದೆ ನಾನು ಬೇರೆ ಬೇರೆ ಕಮಿಟ್ಮೆಂಟ್ ಇದೆ ಅಂತ, ನನ್ನ ಸಂಬಳ ನಾನು ದುಡಿತಾ ಇರೋದು ನನಗಾಗಿ ಅಲ್ಲ, ವಿಜ ಗಿರಿಜಮ್ಮ ಹೇಳ್ತಾ ಇರೋದು, ನಾನು ದುಡಿತಿರೋದು ನನಗಾಗಿ ಅಲ್ಲ, ನನ್ನ ನಂಬ್ಕೊಂಡ ಒಂದಷ್ಟು ಜನ ಇದ್ದಾರೆ, ಕಮಲಶ್ರೀ ಅಂತೇಳಿ, ಆಕೆಗೂ ಇವರು ಕೊಡ್ತಾ ಇದ್ದಾರೆ ತಿಂಗಳಿಗೆ ಐ ಐದು ಸಾವಿರನೋ ಹತ್ತು ಸಾವಿರ ಎಷ್ಟೇ ಆದರೂ ದುಡ್ಡಲ್ವ ಅದು, ಸ್ವಂತ ಸಂಪಾದನೆ ಮಾಡಿಕೊಂಡು ಕೊಡುವಂಥ ದುಡ್ಡು.
ಹೌದು.
ಸೊ ಹತ್ತು ಇಪ್ಪತ್ತು ಸಾವಿರ ಕಷ್ಟ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇರುವಾಗ ಇದ್ದಕ್ಕಿದ್ದಾಗೆ ದಿನಕರ್ ಐವತ್ತು ಸಾವಿರ ರೂಪಾಯಿ ಇಟ್ಕೊಂಡು ಬಂದರು, ಫಿಫ್ಟಿ ತೌಸಂಡ್. ನಾನು ಗಿರಿಜಮ್ಮ ಅಂತ ಕೇಳಿದೆ, ದಿನಕರ್ ಹೇಗೆ ಐವತ್ತು ಸಾವಿರ ರೂಪಾಯಿ? ಇಲ್ಲ, Darshan ಕಳಿಸಿದರು ಅಂದರೆ ಅವರು ಯಾರೋ ಹೇಳಿದಾರಂತೆ, ಇವರು ಈ ಸ್ಥಿತಿಯಲ್ಲಿದ್ದಾರೆ ಆಶ್ರಮದಲ್ಲಿ ಅಂತಾರೆ. ಐವತ್ತು ಸಾವಿರ ಸದ್ಯಕ್ಕೆ ಫಿಫ್ಟಿ ತೌಸಂಡ್ ಕೊಟ್ಟರು. ಓ, ಇದು ಪ್ರಾಬ್ಲಮ್ ಮುಗೀತು ಅಂದರೆ ಇಪ್ಪತ್ತು ಸಾವಿರ ಕೊಡೋದಾಗಲಿ ತಕ್ಷಣ ಅದರ ಉಳಿದ ಅಮೌಂಟ್ ಏನಿದೆ ಅದು ಫಿಕ್ಸೆಡ್ ಡೆಪಾಸಿಟ್ ಇಟ್ಟರು ಅವರು. ವಿಜ ಗಿರಿಜಮ್ಮನ ಹೇಳಿ ಮಾಡಿಸಿರೋದು. ಉಳಿದು ಐನೂರು ರೂಪಾಯಿ ಸಾವಿರ ರೂಪಾಯಿ ಯಾವುದಾದ್ರು ಬಂತೋ ಅದೆಲ್ಲ ಫಿಕ್ಸೆಡ್ ಡೆಪಾಸಿಟ್ ಇಟ್ಟಿದ್ದಾನೆ. ಹಾಗೆ ಐವತ್ತು ಸಾವಿರ ಬಂತಲ್ಲ, ಬಂದಿದ್ದಿರಲಿ ಇವರನ್ನು ಅಲ್ಲಿಗೆ ಶಿಫ್ಟ್ ಮಾಡಿದರು ಆ ಇಪ್ಪತ್ತು ಸಾವಿರದ ಆಶ್ರಮಕ್ಕೆ. ಸೊ ಅಲ್ಲಿ ಆಕೆ ಸುಖವಾಗಿದ್ದಾರೆ. ನಾನು ಫಸ್ಟ್ ಕೇಳಿದ್ದು ಹೇಗಿದ್ದಾರೆ ಅಂತೇಳಿ, ಹೇಗಿದ್ದ ಹೇಗಿದ್ದಾರೆ ಅಂತ ಕೇಳಿದ ಕೂಡಲೇ ಗಿರಿಜಮ್ಮ ಹೇಳಿದ್ದು ತುಂಬ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ, ಏನೂ ಸಮಸ್ಯೆ ಇಲ್ಲ, ಒಂದು ಹೆಚ್ಚು ಕಮ್ಮಿ ಏನೇ ಆಗಿರ್ತದೆ ನಾನೇ ಹೋಗಿ ಸೇರುವಂಥ ಅಂಥ ಅದ್ಭುತವಾದ ಆಶ್ರಮ ಅಂತೇಳಿ ಹೇಳಿದ್ರು. ಸೊ ಅದು ಐವತ್ತು ಸಾವಿರ ಮಾತ್ರ ಅಲ್ಲ, ತಿಂಗಳಿಗೆ ಎಷ್ಟಾಗುತ್ತೋ ಅವರು ಬದುಕಿರುವವರೆಗೆ ನಾನು ಕೊಡ್ತೇನೆ ಅಂತೇಳಿ Darshan ಅವರು ಕಮಿಟ್ ಆಗಿದ್ದಾರೆ ಅಂತ ನನಗೆ ಸುದ್ದಿ ಬಂದಿರೋದು. ಸೊ ಅದು ಒಮ್ಮೆ ಒಪ್ಪಿದರೆ Darshan ಕೊಟ್ಟೇ ಕೊಡ್ತಾರೆ. ಯಾಕಂದರೆ ನನಗೆ ಗೊತ್ತದು Darshan ಎಂಥ ಮನುಷ್ಯ ಅಂತ ನನಗೆ ಗೊತ್ತು. ಈಗ ಒಂದು.